ತೆನಾಲಿ ರಾಮನ್ಗೆ ಚದುರಂಗ ಆಡಲು ಬರುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಬೇರೆಯವರು ಆಡುವುದನ್ನು ಸಹ ಆತ ಇಷ್ಟಪಡುತ್ತಿರಲಿಲ್ಲ. ಒಂದು ದಿನ ತೆನಾಲಿ ಇಲ್ಲದಾಗ ಒಬ್ಬ ಆಸ್ಥಾನಿಕ ರಾಜನಿಗೆ, ಮಹಾರಾಜ, ತಾವು ಚದುರಂಗವನ್ನೇಕೆ ಆಡುತ್ತಿಲ್ಲ? ನೀವು ಅದರಲ್ಲಿ ನಿಪುಣರು ಎಂದನು. ರಾಜ, ನನ್ನೊಂದಿಗೆ ಆಡಲು ತಕ್ಕವರು ಯಾರೂ ಇಲ್ಲ, ಅದಕ್ಕಾಗಿ ಆಟವನ್ನು ಬಿಟ್ಟಿದ್ದೇನೆ ಎಂದನು. ತೆನಾಲಿ ರಾಮನ್ನ ಬಗ್ಗೆ ಅಸೂಯೆ ಹೊಂದಿದ್ದ ಕೆಲವು ಆಸ್ಥಾನಿಕರು ಅವನನ್ನು ಕೆಳಗೆ ತೋರಿಸಲು ಬಯಸಿದರು. ಅವರಲ್ಲೊಬ್ಬನು, ಆದರೆ ಮಹಾರಾಜ, ನಿಮ್ಮ ಆಸ್ಥಾನದಲ್ಲೊಬ್ಬ ಉತ್ತಮ ಚದುರಂಗ ಆಟಗಾರ ಇದ್ದಾನೆ ಎಂದನು. ಯಾರ ಬಗ್ಗೆ ಹೇಳುತ್ತಿದ್ದೀಯಾ ಎಂದು ರಾಜ ಕೇಳಿದನು. ತೆನಾಲಿ ರಾಮನ್ ಮಹಾರಾಜ, ಅವನು ಚದುರಂಗವನ್ನು ಚೆನ್ನಾಗಿ ಆಡುತ್ತಾನೆ, ಆಸ್ಥಾನಿಕ ಹೇಳಿದನು. ರಾಜ ಆಶ್ಚರ್ಯಗೊಂಡು, ನಾನು ಯಾವಾಗ ಕೇಳಿದರೂ ತನಗೆ ಚದುರಂಗ ಆಡಲು ಬರುವುದಿಲ್ಲ ಎಂದು ಹೇಳಿ ಅವನು ನಿರಾಕರಿಸಿದ್ದಾನೆ ಎಂದನು. ಆಸ್ಥಾನಿಕ, ಅವನು ಏಕಾಂತದಲ್ಲಿ ಚದುರಂಗ ಆಡಲು ಇಷ್ಟಪಡುತ್ತಾನೆ, ಬಹುಶಃ ಅದಕ್ಕಾಗಿಯೇ ನಿಮಗೆ ಸುಳ್ಳು ಹೇಳಿರಬಹುದು ಎಂದನು. ರಾಜ, ಹಾಗಿದ್ರೆ ನಾಳೆ ಅವನನ್ನು ಆಸ್ಥಾನಕ್ಕೆ ಕರೆಯಿರಿ, ಅವನೊಂದಿಗೆ ನಾನು ಚದುರಂಗ ಆಡಲು ಒತ್ತಾಯಿಸುತ್ತೇನೆ ಎಂದನು. ಮರುದಿನ ತೆನಾಲಿ ರಾಮನ್ ಆಸ್ಥಾನಕ್ಕೆ ಬಂದಾಗ ರಾಜನ ಮುಂದೆ ಚದುರಂಗ ಫಲಕ ಇಟ್ಟುಕೊಂಡು ಕುಳಿತಿರುವುದನ್ನು ನೋಡಿದನು. ರಾಜ ಆಜ್ಞಾಪಿಸಿದನು, ತೆನಾಲಿ, ಬನ್ನಿ, ಚದುರಂಗ ಆಡೋಣ. ತೆನಾಲಿ, ಮಹಾರಾಜ, ಕ್ಷಮಿಸಿ, ನನಗೆ ಚದುರಂಗ ಆಡಲು ಬರುವುದಿಲ್ಲ ಎಂದನು. ಆಸ್ಥಾನಿಕ ಉತ್ಸಾಹದಿಂದ, ನಿನ್ನ ರಹಸ್ಯ ಹೊರಬಿದ್ದಿದೆ ತೆನಾಲಿ, ರಾಜನಿಗೆ ನೀನು ಚದುರಂಗ ಆಡಬಲ್ಲೆ ಎಂದು ತಿಳಿದಿದೆ ಎಂದನು. ತಕ್ಷಣ ತೆನಾಲಿ ರಾಮನ್ ಅಸೂಯೆಯ ಆಸ್ಥಾನಿಕರು ರಾಜನ ಮುಂದೆ ತನ್ನನ್ನು ಕೆಳಗೆ ತೋರಿಸಲು ಬಯಸಿದ್ದಾರೆ ಎಂದು ಅರಿತನು. ಹಾಗಾಗಿ ಅವನು ಸುಮ್ಮನೆ ಕುಳಿತನು. ರಾಜ ಆಡಲು ಪ್ರಾರಂಭಿಸಿದನು. ತೆನಾಲಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವನು ತನ್ನ ಕಾಯಿಗಳನ್ನು ಎಲ್ಲೆಂದರೆ ಸರಿಸಿದನು. ಇದು ರಾಜನನ್ನು ಕೆರಳಿಸಿತು. ಅವನು, ತೆನಾಲಿ, ಸರಿಯಾಗಿ ಆಡು ಎಂದನು. ತೆನಾಲಿ, ನಾನು ಸಾಧ್ಯವಾದಷ್ಟು ಸರಿಯಾಗಿ ಆಡುತ್ತಿದ್ದೇನೆ ಮಹಾರಾಜ ಎಂದನು. ಆಸ್ಥಾನಿಕರು, ಮಹಾರಾಜ, ತೆನಾಲಿ ಉದ್ದೇಶಪೂರ್ವಕವಾಗಿ ಮೂರ್ಖನಂತೆ ಆಡುತ್ತಿದ್ದಾನೆ, ಅವನು ಉತ್ತಮ ನಡೆಗಳನ್ನು ತೋರಿಸಲು ಬಯಸುತ್ತಿಲ್ಲ ಎಂದರು. ರಾಜನಿಗೆ ತಾಳ್ಮೆ ಕಳೆದು ಹೋಯಿತು. ಅವನು ತೆನಾಲಿಯನ್ನು, ನೀನು ಸರಿಯಾಗಿ ಆಡದಿದ್ರೆ ನಿನ್ನ ತಲೆಯನ್ನು ಬೋಳಿಸುತ್ತೇನೆ ಎಂದು ಕೂಗಿದನು. ಬಡಪಾಪಿ ತೆನಾಲಿ, ಅವನು ಎಷ್ಟು ಪ್ರಯತ್ನಿಸಿದರೂ ಅವನ ಎಲ್ಲಾ ನಡೆಗಳು ಕೆಟ್ಟವಾಗಿದ್ದವು. ಇದು ರಾಜನನ್ನು ಮತ್ತಷ್ಟು ಕೋಪಿಸಿಬಿಟ್ಟಿತು. ಅಷ್ಟೊತ್ತಿಗೆ ರಾಜ ತುಂಬ ಕೋಪಗೊಂಡಿದ್ದನು. ಅವನು ಕಾವಲುಗಾರರನ್ನು ಕರೆದು, ಹೋಗಿ ಕ್ಷೌರಿಕನನ್ನು ಕರೆದು ತನ್ನಿ, ತೆನಾಲಿಯ ತಲೆಯನ್ನು ಬೋಳಿಸಿ ಎಂದನು. ತೆನಾಲಿ, ಆದರೆ ಮಹಾರಾಜ, ನಾನು ನನ್ನ ಕೂದಲನ್ನು ಒಬ್ಬ ವ್ಯಕ್ತಿಗೆ 2000 ಚಿನ್ನದ ನಾಣ್ಯಗಳಿಗೆ ಮಾರಿರುವೆ. ನಾನು ಆ ವ್ಯಕ್ತಿಗೆ 2000 ಚಿನ್ನದ ನಾಣ್ಯಗಳನ್ನು ನೀಡುವವರೆಗೆ ನನ್ನ ಕೂದಲನ್ನು ಕತ್ತರಿಸಲು ಸಾಧ್ಯವಿಲ್ಲ ಎಂದನು. ಕೋಪಿಷ್ಟ ರಾಜ 2000 ಚಿನ್ನದ ನಾಣ್ಯಗಳನ್ನು ತೆನಾಲಿಗೆ ನೀಡಲು ಆಜ್ಞಾಪಿಸಿದನು. ಹಣ ತೆನಾಲಿಗೆ ಹಸ್ತಾಂತರಿಸಲ್ಪಟ್ಟಿತು. ಕ್ಷೌರಿಕ ಅವನನ್ನು ಬೋಳಿಸಲು ಮುಂದಾದಾಗ ತೆನಾಲಿ ಅವನ ಕೈಯನ್ನು ಹಿಡಿದನು. ರಾಜ ಕೂಗಿದನು, ಈಗ ಇನ್ನೇನು, ನಿನಗೆ 2000 ಚಿನ್ನದ ನಾಣ್ಯಗಳು ಸಿಕ್ಕಿದೆ ಮತ್ತು ನಿನ್ನ ತಲೆಯನ್ನು ಬೋಳಿಸುವ ಸಮಯವಿದು ಎಂದನು. ತೆನಾಲಿ, ಮಹಾರಾಜ, ನಮ್ಮ ಕುಟುಂಬದಲ್ಲಿ ನಮ್ಮ ಪೋಷಕರು ನಿಧನರಾದಾಗ ಮಾತ್ರ ನಾವು ನಮ್ಮ ತಲೆಗಳನ್ನು ಬೋಳಿಸುತ್ತೇವೆ. ನನ್ನ ಪೋಷಕರು ಈಗಾಗಲೇ ನಿಧನರಾಗಿದ್ದಾರೆ. ಆದರೆ ನೀವು ನನಗೆ ತಂದೆಯ ಸಮಾನರು. ನನ್ನ ತಲೆಯನ್ನು ಬೋಳಿಸಿದಾಗ ನಿಮಗೆ ಯಾವುದೇ ಕೆಟ್ಟದಾಗದಿರಲಿ ಎಂದು ನಾನು ಆಶಿಸುತ್ತೇನೆ. ನಿಲ್ಲಿಸಿ, ಅವನ ಕೂದಲನ್ನು ಕತ್ತರಿಸಬೇಡಿ ಎಂದು ರಾಜ ಆಜ್ಞಾಪಿಸಿದನು. ಆಗ ತೆನಾಲಿ ರಾಜ ತೆನಾಲಿಯನ್ನು ಕೇಳಿದನು, ಪ್ರಾಮಾಣಿಕವಾಗಿ ಹೇಳು, ನಿನಗೆ ಚದುರಂಗ ಆಡಲು ಬರುತ್ತದೆ? ತೆನಾಲಿ, ಇಲ್ಲ ಮಹಾರಾಜ, ನನಗೆ ಚದುರಂಗ ಆಡಲು ಬರುವುದಿಲ್ಲ, ಆದರೆ ನನಗೆ ಗೊತ್ತಿದ್ದರೆ ಚೆನ್ನಾಗಿರುತ್ತಿತ್ತು ಎಂದನು. ಯಾಕೆ ಎಂದು ರಾಜ ಕೇಳಿದನು. ನನಗೆ ಚದುರಂಗ ಆಡಲು ಬರುವುದಿಲ್ಲ, ಆದರೂ ಅದರಿಂದ 2000 ಚಿನ್ನದ ನಾಣ್ಯಗಳನ್ನು ಪಡೆದೆ. ಒಂದು ವೇಳೆ ನನಗೆ ಆಡಲು ಗೊತ್ತಿದ್ದರೆ ಇನ್ನೂ ಹೆಚ್ಚಿನದನ್ನು ಗಳಿಸಬಹುದಿತ್ತು.